ಹಾಯ್ ಫ್ರೆಂಡ್ಸ್, ಹಸಿ ಅಲಸಂದೆ ಕಾಳು ಉಪ್ಸಾರು ಮಾಡೋಣ. ಅದಕ್ಕೆ ಅಲಸಂದೆ ಕಾಯಿನ ನೀಟಾಗಿ ಸುಲ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ಈ ಥರ ನಾಟಿ ಅಲಸಂದೆ ಕಾಳು. ಕುಕ್ಕರ್ಗೆ ಅಲಸಂದೆ ಕಾಳು, ಉಪ್ಪು, ನೀರು ಹಾಕಿ ಬೇಯಿಸೋಕಿಡೋಣ. 2 ವಿಸಲ್ ಬಂದರೆ ಸಾಕು ಇದಕ್ಕೆ. ಒಂದು ಬಾಣಲೀಲಿ ಒಂದು 10 ಹಸಿಮೆಣ್ಸಿನ್ಕಾಯಿ, 4 ಟೊಮೊಟೊ ಹಾಕಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಂಡು ಹಸಿಮೆಣ್ಸಿನ್ಕಾಯಿ ಕೆಂಪುಗಾಗೋ ಆದಮೇಲೆ ತೆಕ್ಕೊಬೇಕು. ಅದನ್ನು ತೆಕ್ಕೊಂಡು ಟೊಮೊಟೊ ಬೇಯೋದು ಸ್ವಲ್ಪ ಲೇಟಾಗುತ್ತೆ. ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಮುಚ್ಚಿಡೋಣ. ಅಷ್ಟರಲ್ಲಿ ಇದು ಕುಕ್ಕರಲ್ಲಿ ಬೆಂದಿರುತ್ತೆ ಕಾಳು. ಕಾಳನ್ನು ಕಟ್ಟು ಸಪ್ರೇಟ್ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಕಾಳು ಪಲ್ಯಕ್ಕೆ ಇದು ಒಗ್ಗರಣೆ. ಬೆಂದಿರೋ ಕಾಳು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಇದು ಮುದ್ದೆ ಜೊತೆ ಉಪ್ಸಾರು ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿ ಲಾಸ್ಟಲ್ಲಿ ಇಳಿಸ್ಕೊಂಡ್ರೆ ಕಾಳು ಪಲ್ಯ ರೆಡಿ ಆಯಿತು. ಅದಕ್ಕೆ ಈ ಬೆಂದಿರೋ ಟೊಮೊಟೊ ಸಿಪ್ಪೆ ತೆಕ್ಕೊಂಬಿಟ್ಟು ಒಂದು ಜಾರಿಗೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈ ಬೇಯಿಸ್ಕೊಂಡಿರೋ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರಫಾಗಿ ಒಂದು ರೌಂಡ್ ಹಾಕಿದ್ರೆ ಮಿಕ್ಸಿಲಿ ಚೆನ್ನಾಗಾಗುತ್ತೆ. ಅದನ್ನೇ ಬೇಳೆ ಕಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಒಂದು ಮೆಶ್ಶಿಟ್ಟು, ಮೆಶಲ್ಲಿ 2 ಬದನೆಕಾಯಿ ಇಟ್ಟು ಚೆನ್ನಾಗಿ ಸುಟ್ಕೋಬೇಕು. ಕೆಂಡದಲ್ಲಿ ಸುಟ್ಟ ಹಾಗೆ ಆಗುತ್ತೆ. ಇದ್ರ ಮೇಲೆ ಸುಟ್ಕೊಂಡು ಸಿಪ್ಪೆ ತಗೊಂಡು ವಾಶ್ ಮಾಡಿಕೊಂಡ್ರೆ ಈ ಥರ ರೆಡಿ ಆಗುತ್ತೆ. ಇದನ್ನು ಲಾಸ್ಟಲ್ಲಿ ಆ ಉಪ್ಸಾರು ಜೊತೆ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಬಿಸಿ ಬಿಸಿ ಮುದ್ದೆ ಜೊತೆ ಅಲಸಂದೆ ಕಾಳು ಉಪ್ಸಾರು ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ಟೈಲಲ್ಲಿ ಒಂದ್ಸರಿ ಮಾಡಿ ನೋಡಿ.